ಎಲ್ಲವಕ್ಕೂ ನಮಸ್ಕಾರ. ಇಂದು ಎಂಗಳ ಮೇಲೆ ಮಾಡು ಸಾಂಬಾರು ಹೆಂಗೆ ಮಾಡ್ತೇಳಿ ನಿಂಗೊಕ್ಕೆಲ್ಲ ತೋರ್ಸೇಳಿ ಜಾನ್ಸಿದ್ದೆ. ಹೆಂಗ ಹವ್ಯಕ ಬ್ರಾಹ್ಮಣಂಗ ಎಲ್ಲ ಬ್ರಾಹ್ಮಣಗಳ ಮನೇಲೂ ಬಗೆಲಂಗೆ ಇಂಥ ರೆಸಿಪಿ ಮಾಡೇ ಮಾಡ್ತಾವೆ, ಈ ಸಾಂಬಾರು ಮಾಡೇ ಮಾಡ್ತಾವೆ. ಹೀಗೆ ಮಾಡ್ತಾವೆ, ಒಂಚೂರು ಹೆಚ್ಚು ಕಮ್ಮಿ ಮಾಡ್ತಾವೆ. ಒಬ್ಬ ಜೀರಿಗೆ ಹೆಚ್ಚಾಕಿದ್ರೆ ಒಬ್ಬ ಸಾಸಿವೆ ಹೆಚ್ಚಾಗ್ತಾವೆ, ಅಷ್ಟೇ ವ್ಯತ್ಯಾಸ ಬಿಟ್ಟರೆ ಹೀಗೆ ಮಾಡ್ತಾವೆ. ಉಳ್ಳಿಗಡ್ಡೆ ಬೆಳ್ಳುಳ್ಳಿ ಯಾವುದು ಹಾಕ್ನಿಲ್ಲ, ಆದರೂ ರಾಶಿ ರುಚಿ ಆಗ್ತು. ಉಳ್ಳಿಗಡ್ಡೆ ಬೆಳ್ಳುಳ್ಳಿ ಹಾಕಿರಷ್ಟೇ ಸಾಂಬಾರು ಕೆಲವು ಜನ ಜಾನ್ಸಿದ್ದು, ಹಾಗೆ ಅನ್ಸೂ ಇಲ್ಲ, ಹಾಕದೇನು ರುಚಿ ಮಾಡ್ಲು ಬತ್ತು. ಇದನ್ನ ನೋಡ್ಕೊಳ್ಳಿ ಆತ. ಮೊದಲು ಎಂತ ಮಾಡಿ ಅಂದರೆ ಬಟಾಟೆನ ಚಂದ ತೊಳ್ಕೊಂಡು ಹೆಚ್ಕೊಳ್ಳಿ, ಸಿಪ್ಪೆ ಎಲ್ಲ ತೆಕ್ಕೊಳ್ಳಿ ಮತ್ತು ಮರಿಯಡಿ ಅದರ. ನಂತರ ಅದಕ್ಕೆ ನಾನು ಕಿಡ್ನಿ ಬೀನ್ಸು ಮತ್ತು ಹಸಿ ಬಟಾಣಿನ ತಗೊಂಡೆ. ಎಲ್ಲವನ್ನು ಒಂದು ಕುಕ್ಕರಿಗೆ ಹಾಯ್ಕೊಂಡು ಸ್ವಲ್ಪ ಉಪ್ಪು ಹಾಕಿ, ಸಪ್ಪೆ ಹಪ್ಲಾಗಲ್ನಲ್ಲಿ ಹೋಳು ಹಾಗಾಗಿ ಉಪ್ಪು ಸ್ವಲ್ಪ ಹಾಯ್ಕೊಂಡ್ಕದು ಒಂದು ಎರಡು ಮೂರು ಸೀಟಿ ಹೊಡೆಸಿ. ನಂತರ ಇನ್ನೊಂದು ಬದಿಗೆ ಎಂತ ಮಾಡಿ ಅಂದರೆ ಒಂದು ಅಗಳಿ ತಗೊಂಡು ಅದರಲ್ಲಿ ಒಂದು ಮುಷ್ಟಿ ಉದ್ದಿನಬೇಳೆ, ಒಂದು ಮುಷ್ಟಿ ಕೊತ್ತಂಬರಿ ಬೀಜ, ಒಂದು ಅರ್ಧ ಮುಷ್ಟಿಯಷ್ಟು ಜೀರಿಗೆ ಎಲ್ಲದೂ ಹಾಕಿ ಚಂದ ಹುರಿರಿ. ಕಡೆಗೆ ಸ್ವಲ್ಪ ಹುರಿತಾ ಇದ್ದಂಗೆ ಅದಕ್ಕೆ ಒಂಚೂರು ಎಣ್ಣೆ ಹಾಕಿ, ಒಂದು ಚಮಚ ಎಣ್ಣೆ ಹಾಕಿದ್ರೆ ಸಾಕು. ರಾಶಿ ಎಲ್ಲ ಹಾಕಿ ಹೇಳಿ ಇಲ್ಲೇ ಗೊತ್ತಾತಾ. ಅದು ಹಾಯ್ಕೊಂಡು ಸ್ವಲ್ಪ ಹುರಿದು ನೀವು ಒಣಮೆಣಸು ಹಾಕ್ತೀಯ ಅಂದರೆ ಒಣಮೆಣಸು ಹಾಕಿ, ಇಲ್ಲ ಅಂದರೆ ಖಾರ ಪುಡಿ ಹಾಕಿ. ನಂದು ಒಣಮೆಣಸಿನ ಪುಡಿ ಮಾಡಿ ಇಟ್ಕೊಂಡಿದ್ದೆ ನಾನು, ಹಂಗೆ ಹಾಯ್ಕಣ್ಕ ನಾನು ಖಾರ ಪುಡಿನೇ ಹಾಕ್ತಾಯಿದ್ದೆ. ಒಂದು ಎರಡು ಚಮಚ ಹಾಕಿದ್ದೆ, ಎಷ್ಟು ಖಾರಕ್ಕೆ ಬೇಕಾಗ್ತದೆ ನೋಡ್ಕೊಂಡು ಹಾಕಿ, ಮತ್ತು ಹೆಚ್ಚು ಹಾಯ್ಕೊಳ್ಳಿ, ರಾಶಿ ಖಾರ ಆಯೋಗ್ತು. ಮತ್ತು ಕಡೆಗೆ ಗ್ಯಾಸ್ ಆಫ್ ಮಾಡಿ ಅದು ತಣ್ಣಂಗಪ್ಲು ಬಿಡಿ. ಅದು ತಣ್ಣಾಗದೇ ಇದ್ರೆ ಬೀಸಿದ ಕೂಡ ಆ ಮಿಕ್ಸಿ ಹಾಳಾಗಿ ಹೋಗ್ತು. ಮತ್ತು ಆಮೇಲೆ ಒಂದು ಮುಷ್ಟಿ ಕಾಯಿ ತುರಿ ಹಾಕಿ, ಇಲ್ಲ ಒಂದು ಕಡೆ ಕಾಯಿ ಹೆರ್ಸಿ ಹಾಕ್ಬಿಡಿ. ಆಮೇಲೆ ಅದಕ್ಕೆ ನಾವು ಹುರಿದಿಟ್ಕೊಳ್ಳೋದೆಲ್ಲ ಸೇರಿಸಿ ಒಂಚೂರು ಎಷ್ಟು ಬೇಕಷ್ಟು ನೀರು ಹಾಯ್ಕಣ್ಕ ಅದು ಚಂದ ನುಣ್ಣಗೆ ಬೀಸ್ಕೊಳ್ಳಿ. ಆಮೇಲೆ ಅದೇ ಅಗಲೆಯಲ್ಲಿ ಬೇಯಿಸಿದ ಕಾಳು, ಟೊಮೆಟೊ ಒಂದು ನಾಲ್ಕೈದು ಟೊಮೆಟೊ ಕೊಚ್ಚಿ ಹಾಕಿದ್ದೆ, ಅಷ್ಟು ಕೊಚ್ಚಿ ಹಾಕಬಿಟ್ಟು ಆಮೇಲೆ ನಾವು ಮಿಕ್ಸಿಲಿ ಬೀಸಿದ್ವಲ್ಲಿ ಅದಷ್ಟು ಹಾಕಿ ಅದು ಕಲ್ಕ ನೀರು ಎಷ್ಟು ಬೇಕಾಗ್ತು ಹಾಕಿ ಚಂದ ತೊಳಸ್ಕೊಂಡು ಅದಕ್ಕೆ ಎಷ್ಟು ಉಪ್ಪು ಹಿಡಿತ ನೋಡ್ಕೊಂಡು ಅಷ್ಟು ಉಪ್ಪು ಹಾಕಿ. ಉಪ್ಪೆಲ್ಲ ಮಾನ ಹೇಳಲಾಕ್ಲಾರ್ದೆ ನಿಂಗೊಲೆ ನೋಡ್ಕೊಂಡು ಹಾಯ್ಕಳೆ, ರುಚಿ ನೋಡ್ಕೊಂಡು ಹಾಯ್ಕಳಿ, ಗೊತ್ತಾ ಇಲ್ಲ ಅಂದರೆ ಹೆಚ್ಚು ಹಾಯ್ಕೊಂಬಿಡಡಿ. ಮತ್ತೆ ನೋಡಿ, ನಾ ಒಂದು ಎರಡು ಚಮಚ ಹಾಕಿದ್ದೆ, ಫಸ್ಟ್ ಒಂದು ಚಮಚ ಹಾಕ್ತಿದ್ದೆ, ನಾ ಮಾಡಿದ ಕ್ವಾಂಟಿಟಿಗೆ ಇಷ್ಟೇ ಸಾಕಾಯ್ತು, ಅದಕ್ಕೆ ಸ್ವಲ್ಪ ಹಾಕಿದ್ದೆ ನಾನು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋದಿದ್ದು, ಕೊತ್ತಂಬರಿ ಸೊಪ್ಪು ಅಷ್ಟೇ ಚಂದ ತೊಳ್ಕೊಳ್ಳಿ. ಯಾವುದೇ ಸೊಪ್ಪು ತರಕಾರಿ ಯಾವುದೇ ಆದರೂ ಚಂದ ತೊಳೆದಿನ ಬಳಸಡಿ. ಚಂದ ತೊಳ್ಕೊಂಡ್ಕ ಅದು ನೀಟಾಗಿ ಕೊಚ್ಕೊಳ್ಳಿ. ಹಿಂಗೆ ಕೊಚ್ಕೊಂಡು ಆಮೇಲೆ ಲಾಸ್ಟಿಗೆ ಹಾಕೋದಲ್ಲ, ಈಗ ಕುದಿಯೋ ಖಾರ ಹಾಕೋದು. ಕುದಿಯೋ ಖಾರ ಹಾಕಿ ಚಂದ ಪರಿಮಳ ಬಿಟ್ಕತ್ತು. ನಾನು ಕರಿಬೇವು ಹಾಕಿದ್ದೆ, ಆದರೆ ಅದು ವೀಡಿಯೋದಲ್ಲಿ ಸ್ಕಿಪ್ ಆಯೋದು.
ಕರಿಬೇವು ಒಂದು ಅಂಟ ತೆರೆದು ಹಾಕ್ಬಿಡಿ, ರುಚಿ ಆಗ್ತು. ಘಮ ಘಮ ಹೇಳು ಸಾಂಬಾರ ಅನ್ನ ಸಂತಿಗೆ ಹಾಕೊಂಡು ಅಥವಾ ದೋಸೆಗೆ ಯಾವುದಕ್ಕಾರು ಆಯ್ತು, ರಾಶಿ ರುಚಿ ಆಯ್ತು. ಸೋಮವಾರ, ಏಕಾದಶಿ, ಕಾರ್ತಿಕ ಮಾಸ, ನವರಾತ್ರಿ, ಶಿವರಾತ್ರಿ ಯಾವ ಹಬ್ಬಕ್ಕೂ ನಂಗೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕ್ತಿವಿಲ್ಲ, ದಿನ ಎಲ್ಲ ಬಳಸ್ತೀವಿಲ್ಲ ಈರುಳ್ಳಿ ಬೆಳ್ಳುಳ್ಳಿ. ಆದರೂ ಲೈಕೇ ಆಗ್ತು. ನಿಂಗನೂ ಒಂದ್ಸಲ ಮಾಡಿ ನೋಡಿ ಹೆಂಗಾಗ್ತು ನನಗೆ ಹೇಳಿ, ಗೊತ್ತಾತಾ? ನಾನು ಅನ್ನಕ್ಕೆ ಮಾಡ್ದಿದ್ದೆ, ಮಧ್ಯಾಹ್ನಕ್ಕೆ ಮಾಡಿದ್ದ ಹಂಗೆ ಇದ್ದಕ್ಕೆ ಪದಾರ್ಥನ ಅನ್ನ ಸಂತಿಗೆ ಹಾಕಿ ತೋರಿಸಿದ್ದೆ. ದೋಸೆಗಾರು ಚಲೋನ ಆಗ್ತು. ಮತ್ತೆ ಅನ್ನ ಸಾರಿನ ಸಂತಿಗೆ ಹಲಸಿನಕಾಯಿ ಹಪ್ಪಳ ಹುರಿಯೋದೊಂದು ಮರೆಯಡಿ. ಮತ್ತೆ ಒಂದ್ಸಲ ಮಾಡಿ ನೋಡಿ ಹೆಂಗಾಯ್ದೋಳು ಹೇಳಿ ಆತಾ. ಬರೀ ವಿಡಿಯೋ ನೋಡೋದಲ್ಲ, ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬು ಎಲ್ಲದೂ ಮಾಡ್ಕೊಳ್ಳಿ. ಇನ್ನು ವೀಡಿಯೋನ ಮುಗಿಸ್ದೆ, ಇನ್ನೊಂದು ವೀಡಿಯೋ ಹಾಕ್ತೆ, ಎಲ್ಲವೂ ನೋಡಿ. ಹಾಂ, ಮತ್ತೆ ಮರೆಯಡಿ. Thank you.